Hi my beautiful viewers, welcome back to Nandini Gowda Fashion. Guys, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. ಗೈಸ್, ಮೊನ್ನೆ ವಿಡಿಯೋದಲ್ಲಿ ನಾನು ಈ ಒಂದು ಬ್ಲೌಸ್ನ ತೋರಿಸಿದ್ದೆ. ನಾನು ಆರಿ ವರ್ಕ್ ಏನು ಮಾಡಿದ್ದೀನಿ ಬ್ಲೌಸ್ನ ತೋರಿಸಿದ್ದೆ. ಬಟ್ ಆ ಒಂದು ವಿಡಿಯೋನ ಡಿಲೀಟ್ ಮಾಡಲಾಗಿ ಮತ್ತೆ ಇದನ್ನು ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಯಾವಾಗಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ, ಅಂದರೆ ಕಲೀಲಿಕ್ಕೆ ಸೇರ್ಕೊಂಡು ಸ್ಟಾರ್ಟಿಂಗ್ ಡೇಸಲ್ಲಿ ಮಾಡಿದಂತಹ ಒಂದು ವರ್ಕ್ ಅದು. ಅದನ್ನು ಕೂಡ ಮೊನ್ನೆ ಹಾಕಿದ್ದೆ, ಎಲ್ಲರೂ ಕೂಡ ಇಷ್ಟಪಟ್ರಿ. ಇದು ಬಂದು ಒಂದು ಟ್ವೆಂಟಿ ಡೇಸ್ ಬ್ಯಾಕಲ್ಲಿ ಹಾಕಿರೋದಿದ್ದು, ಅದಕ್ಕಿಂತ ಇದು ಬೆಟರ್ ಇದೆ. ಅದು ಸ್ಟಾರ್ಟಿಂಗ್ ಡೇಸ್ ಇನ್ನು ಕ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಅವಾಗ ತಾನೇ ಹಾಕಿದಂತಹ ಒಂದು ವರ್ಕ್ ಅದು. ಹಾಗಾಗಿ ಅಷ್ಟು ಚೆನ್ನಾಗೇನು ಫಿನಿಶಿಂಗ್ ಬಂದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನೇನು ಹೇಳೋದಿಲ್ಲ. ನನಗೆ ಖುಷಿ ಕೊಡೋ ಲೆವೆಲ್ಗೆ ಒಂದು ಫಿನಿಶಿಂಗ್ ಬಂದಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟರು ಈ ಒಂದು ಬ್ಲೌಸ್ನ. ನಾನು ನೀಟಾಗಿ ಇದನ್ನು ತೋರ್ಸೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏಕೆಂದರೆ ಆ ವಿಡಿಯೋದಲ್ಲಿ ಡಿಲೀಟ್ ಆಗಿತ್ತು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋದಲ್ಲಿ ಫ್ರಂಟ್ ಟು ಬ್ಯಾಕ್ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು, ಹಾಗೇನೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಸ್ಲೀವ್ಸ್ ಯಾವ ರೀತಿ ಬಂದಿದೆ ಅಂತ ನೋಡ್ಬೋದು. ನೋಡಿ, ಈ ರೀತಿ ಡಿ ಸ್ಲೀವ್ಸ್ನ ಡಿಸೈನ್ ಮಾಡಿದ್ದೀನಿ. ನಿಮಗೆ ಇನ್ನು ಹತ್ತಿರದಿಂದ ತೋರಿಸ್ಬೇಕಂದ್ರೆ ನೋಡಿ, ನಿಮಗೆ ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದೀನಿ ಅಂತ. ಹಾಗೆ ಸ್ಟೋನ್ ಇದೆ ಅಲ್ಲ ಇಲ್ಲಿ, ಈ ಸ್ಟೋನ್ ಏನಿದೆ ಇಲ್ಲಿಗೆ ನಾನು ಔಟ್ಲೈನ್ ಕೂಡ ಕೊಟ್ಟಿದ್ದೀನಿ. ಅಂತಂದರೆ ಚೈನ್ ಸ್ಟಿಚ್ ಹಾಕಿದ್ದೀನಿ, ಒಂದು ಜೆರಿ ಥ್ರೆಡ್ಡಿಂದ ಚೈನ್ ಸ್ಟಿಚ್ನ ಹಾಕಿದ್ದೀನಿ, ಔಟ್ಲೈನ್ ಕೊಟ್ಟಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೀಡ್ಸ್ ಎಲ್ಲ ಹಾಕಿದ್ದೀನಿ. ಗ್ರ್ಯಾಂಡ್ ಡಿಸೈನ್ ಇಲ್ಲದೆ ಇದ್ರೂ ಕೂಡ ತುಂಬ ಚೆನ್ನಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಬ್ಯಾಕ್ ಡಿಸೈನ್ನ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಫಿನಿಶಿಂಗ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಿಮಗೆ ಸ್ಟೋನ್ ಎಲ್ಲ ಅಂಟಿಸಿ ಅದಕ್ಕೆ ಔಟ್ಲೈನ್ ಕೊಡಬೇಕಾಗುತ್ತೆ. ಸ್ಟೋನ್ ಅಂಟಿಸಿ ಹಾಗೆ ಬಿಡೋದಲ್ಲ, ಸ್ಟೋನ್ ಅಂಟಿಸಿ ಹಾಗೆ ಬಿಟ್ಟರೆ ಅಷ್ಟು ಲುಕ್ ಇರಲ್ಲ. ನಿಮಗೆ ಒಂದು ಔಟ್ಲೈನ್ನ ಕೊಡ್ತೀರಿ ನೋಡಿ, ಸಿಲ್ಕ್ ಥ್ರೆಡ್ಡಿಂದ ಅಥವಾ ಜೆರಿ ಥ್ರೆಡ್ಡಿಂದ ಔಟ್ಲೈನ್ನ ಕೊಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ಹೇಳ್ಬೋದು ನೀವು. ಅಂದರೆ ನಾವು ಹಿಂದೆ ಹಾಕೊಂಡಾಗ ನಮ್ಮ ಬೆನ್ನಿಗೆ ಇದೇ ರೀತಿ ಕೂಡ ಕುತ್ಕೊಳ್ಳುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ನಿಮಗೆ ಇಲ್ಲಿ ಕಾಲರ್ ನೆಕ್ ಕೂಡ ಯಾವ ರೀತಿ ಬಂದಿದೆ ನೋಡಿ. ಅಂದರೆ I neck ಇದು, ಹಿಂದೆಗಡೆ ಕಾಲರ್ ಈ ರೀತಿ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀನಿ ಅಂತ ನನಗನ್ನಿಸ್ತು. ಇದನ್ನು ನಾನು ಟೀಚರ್ಗೇನು ಕಳ್ಸೋದಕ್ಕೆ ಹೋಗಿಲ್ಲ, ಯಾಕೆಂದರೆ ಅವ್ರು ಕಳಿಸಿದ್ರೆ ನಾವು ಏನು ಹಾಕೊಳ್ಳೋದಕ್ಕಾಗಲ್ಲ. ಹಂಗಾಗಿ ನಾನು ಅವ್ರಿಗೆ ಅಂತಲೇ ಮಾಡಿ ಒಂದು ನಾಲ್ಕೈದು ಬ್ಲೌಸ್ನ ಅವ್ರಿಗೆ ಅಂತಲೇ ಕಳಿಸ್ಕೊಟ್ಟಿದ್ದೀನಿ. ಇದನ್ನು ನಾನು ನಾನು ಸಪ್ರೇಟ್ ನಾನು ಓನ್ ಡಿಸೈನ್ ಅಂತಲೇ ಹೇಳ್ಬೋದು ಗೈಸ್. ಇದು ಆಲ್ಮೋಸ್ಟ್ ನಾನು ಮಾಡೋದೆಲ್ಲ ಓನ್ ಡಿಸೈನ್ಗಳೇ, ಹಾಗಾಗಿ ಓನ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನನಗೆ ತುಂಬ ಇಷ್ಟ ಆದಂತಹ ಡಿಸೈನ್. ಹೇಗಿದೆ ಹಾಗೆಯೇ ಕಾಲರ್ ನೋಡ್ತಾ ಇರ್ಬೋದು ನೀವು, ಎರಡೂ ಸೈಡ್ ಬಂದಿದೆ. ಓಕೆನಾ, ಎರಡೂ ಸೈಡ್ ಬಂದಿದೆ. ಇಲ್ಲಿ ಆ ಕಡೆ ಎರಡೂದು ಇಲ್ಲೊಂದು ಸ ಇಲ್ಲಿ ಏನಿದೆ ಇಲ್ಲಿ ಕೊಟ್ಟಿಲ್ಲ ನಾನು, ಒಳಗಡೆ ಸೇರ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಹೊರಗೆ ಕೊಟ್ಟಿಲ್ಲ. ಬಟ್ ಇದಿಷ್ಟು ಕುತ್ಕೊಂಡ್ರು ಕೂಡ ನಾವು ಇಷ್ಟಕ್ಕೆ ಹಾಕೊಂಡ್ರು ಎರಡೂ ಸೈಡ್ ಈ ರೀತಿ ಕಾಣಿಸುತ್ತೆ ನಿಮಗೆ. ಡಿಸೈನ್ ಈ ರೀತಿ ಇದೆ. ಸ್ಲೀವ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಹೇಗೆ ಬಂದಿದೆ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ ಅಂತ ಭಾವಿಸ್ತೀನಿ ನಾನು. ನಿಮಗೆ ಮೊನ್ನೆ ಏನು ಒಂದು ವಿಡಿಯೋನ ಹಾಕಿದ್ದೆ, ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ಆಗ್ಬೋದು ಎಲ್ಲದನ್ನು ಅಷ್ಟೇ. ಒಂದು ಚೈನ್ ಸ್ಟಿಚ್ ಹಾಕೋದಕ್ಕೂ ಕೂಡ ಆವಾಗ ಸ್ವಲ್ಪ ಕಷ್ಟಪಡ್ತಾ ಇದ್ದೆ. ಬಟ್ ಇವೆಲ್ಲ ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಲ್ಲ, ಚೈನ್ ಸ್ಟಿಚ್ ಎಷ್ಟು ನೀಟಾಗಿ ಹಾಕಿದ್ದೀನಿ ಅಂತ. ಅದು ತುಂಬ ಚೆನ್ನಾಗಿ ಬಂದಿದೆ. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರಲ್ವ, ಆ ರೀತಿ ಇದು. ಎಷ್ಟು ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅವಾಗ ಮಾತ್ರ ಈ ಒಂದು ಫಿನಿಶಿಂಗ್ ಬರೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಆ ಸುಮ್ಮ ಸುಮ್ಮನೆ ಅಂದರೆ ಕಾಟಾಚಾರಕ್ಕೆ ಹೋಗಿ ಕಲ್ತಿದ ತಕ್ಷಣ ಈ ರೀತಿ ಬರೋದಿಲ್ಲ ಯಾರಿಗೂ. ಅವು ಕಷ್ಟಪಡಬೇಕಲ್ಲಿ, ಶ್ರಮ ಪಟ್ಟಾಗ ಮಾತ್ರ ಈ ರೀತಿ ಒಂದು ಫಿನಿಶಿಂಗ್ ನಮಗೆ ನೋಡೋದಕ್ಕೆ ಸಿಗೋದು. ಇನ್ನು ಬೆಟರಾಗಿ ಮಾಡಬೇಕು ಅನ್ನುವಂತಹ ತುಂಬ ಆಸೆಗಳಿದ್ದಾವೆ. ಬ್ಯಾಕ್ ಕ್ಯಾಮ್ರಾದಿಂದ ಕೂಡ ನಾನು ಡಿಸೈನ್ ನಿಮಗೆ ನೀಟಾಗಿ ಕಾಣಿಸ್ಲಿ, ಯಾವ ರೀತಿ ಕಾಣಿಸ್ತಾ ಇದೆ ಬ್ಯಾಕ್ ಡಿಸೈನ್ ಅಂತ ಹೇಳಿ ತೋರ್ಸೋದಕ್ಕೆ ಅಂತ ಹೇಳಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು ಯಾವ ರೀತಿ ಬ್ಯಾಕ್ ಡಿಸೈನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಖಂಡಿತ ನಾವು ಹಾಕೊಂಡಾಗ ಇದು ಇಷ್ಟೇ ನೀಟಾಗಿ ಕಾಣಿಸುತ್ತೆ. ಓಕೆ ಗೈಸ್, ನೋಡಿದ್ರಲ್ಲ, ಇದು ಶ್ರಮ ಇಲ್ದಿರ ಕಲಿಯೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಬ್ರು ಲೇಜಿ ಮಾತಾಡ್ತಾರೆ, ಏನೋ ಒಂದು ಕಲ್ತಿದ್ದಾರೆ ಬಂದು ಕ್ಲಾಸ್ ನಡೆಸ್ತೀನಿ ಅಂತ ಹೇಳ್ತಾರೆ ಅಂತ. ಸುಮ್ಮ ಸುಮ್ಮನೆ ಬಂದು ಕ್ಲಾಸ್ ನಡೆಸಿ ನಡೆಸ್ಬಿಡ್ತೀನಿ ಅಂತ ಖಂಡಿತವಾಗೂ ಯಾರೂ ಹೇಳೋದಕ್ಕಾಗಲ್ಲ. ಅರ್ಧಂಬರ್ಧ ಕಲಿತು ಬಂದು ಕ್ಲಾಸ್ ನಡೆಸ್ತೀನಿ ಅಂತ ಹೇಳೋದು ಧೈರ್ಯದಿಂದ ಹೇಳೋದಕ್ಕಾಗಲ್ಲ. ನನಗೊಂದು ಕಾನ್ಫಿಡೆನ್ಸ್ ಇದೆ, ನನ್ನ ಸ್ಟೂಡೆಂಟ್ಗೆ ನಾನು ಕಲಿಸ್ತೀನಿ ಅಂತ. ನಾನು ತುಂಬ ಕಲ್ತಿದ್ದೀನಿ, ಹಾಗಾಗಿ ಇಲ್ಲಿ ನಾನು ಎಲ್ಲ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಕೆಲವೊಂದು ಟೈಮ್ ಅನಿಸುತ್ತೆ ನಾನು ಯಾರಿಗೂ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಕೆಲವೊಂದು ಟೈಮ್ ಕೆಲವೊಂದು ಮಾತುಗಳನ್ನ ಆಡಬೇಕಾಗುತ್ತೆ ಅಷ್ಟೇ. ಓಕೆ, ನೋಡಿದ್ರಲ್ಲ, ಅಂದರೆ ನಿಮ್ಮ ನಿಮಗೂ ಕೂಡ ಒಂದು ಬುದ್ಧಿ ಇರುತ್ತಲ್ವ, ಅಂದರೆ ನಂದಿನಿ ಹೇಗೆ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳಾ ಇಲ್ವಾ ಅಂತ. ನೀವುಗಳೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಆರಿ ವರ್ಕ್ ಹೇಗೆ ಮಾಡಿದ್ದೀನಿ, ಹೇಗೆ ಕಲ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಕಲ್ತಿದ್ಯಾ ಅಂತ ಏನು ಬೇಡ, ಬೆಟರ್ ಪರವಾಗಿಲ್ಲ ಕಲ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ಸಾಕು ನನಗೆ. ನೋಡಿದ್ರಲ್ಲ, ಬ್ಯಾಕ್ ಕ್ಯಾಮ್ರಾದಿಂದ ಕೂಡ ನಾನು ಫ್ರಂಟು ಬ್ಯಾಕ್ ಸ್ಲೀವ್ಸ್ ಎಲ್ಲ ತೋರಿಸ್ದೆ ನಾನು, ಎಷ್ಟು ಯಾವ ರೀತಿ ಬಂದಿದೆ, ಎಷ್ಟು ನೀಟಾಗಿ ಹಾಕಿದ್ದೀನಿ ಅಂತ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಅಲ್ಲಿ ನನಗೆ ನೆಟ್ ನೆಟ್ಗೆ ಒಂದು ಚೈನ್ ಸ್ಟಿಚೇ ಹಾಕೋಕ್ಕೆ ಬಂದಿರಲಿಲ್ಲ, ಅಲ್ಲಿ ಸರಿಯಾಗಿ ಹಾಕಿರಲಿಲ್ಲ, ನನಗೂ ಗೊತ್ತಿದೆ ಅದು, ನಾನು ಹೇಳಿದೆ ವಿಡಿಯೋದಲ್ಲಿ. ಬಟ್ ಈ ಒಂದು ಡಿಸೈನ್ ಏನಿದೆ ಇದನ್ನು ಒಂದು ಬೆಟರ್ ಇದೆ, ಅದಕ್ಕಿಂತ ಇದು ಬೆಟರ್ ಇದೆ. ಮೇ ಬಿ ಇನ್ನೂ ಮುಂದೆ ಮಾಡುವಂಥ ಡಿಸೈನ್ಗಳು ಇದಕ್ಕಿಂತ ಬೆಟರ್ ಇರ್ಬೋದು. ಇನ್ನು ಹೋಗ್ತಾ ಹೋಗ್ತಾ ಬೆಟರ್ ಮಾಡ್ಕೋತೀನ ಹೊರತು ಕಳಪೆ ಅಂತೂ ಯಾವುದೂ ಇರಲ್ಲ. ನಾನು ಅಲ್ಲಿ ಅವತ್ತು ನಿನ್ನೆ ವಿಡಿಯೋದಲ್ಲಿ ಕೂಡ ಹೇಳಿದೆ, ಸ್ಟೋನ್ ಚೈನ್ ಏನು ಬಂದಿದೆ ಅದು ಸರಿಯಾಗಿ ಬಂದಿಲ್ಲ ಅಂತ. ಇವಾಗ ನೋಡ್ಬೋದು ಎಷ್ಟು ಪರ್ಫೆಕ್ಟ್ ಇದೆ ಅಂತ ಹೇಳಿ. ಓಕೆ ಗೈಸ್, ಇಲ್ಲಿ ನಾನು ವಾಯ್ಸ್ ಯಾಕೋ ತುಂಬಾ ಬ್ರೇಕ್ ಬ್ರೇಕ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಆಗಿದೆ, ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ಓಕೆ, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರಲ್ವ, ಹಾಗೆ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೂ ಇನ್ನೂ ತುಂಬ ಇದೆ ಕಲಿಯೋದು, ನಾನು ಖಂಡಿತ ಕಲ್ತ್ಕೊಂಡು ನಿಮಗೂ ಕೂಡ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಏನು ಬಟ್ಟೆ ಹಾಕ್ಕೊಂಡಿದ್ದೀನಿ ಅದನ್ನು ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಸ್ಲೀವ್ಸ್ ಆಗ್ಬೋದು, ಡಿಫ್ರೆಂಟಾಗೆಲ್ಲ ಮಾಡ್ಕೋಬೋದು ಗೈಸ್. ನಮ್ಮ ಒಂದು ಡ್ರೆಸ್ಗಳನ್ನ ನಾವೇ ರೆಡಿ ಮಾಡ್ಬೋದು. ನಾನು ಹಾಕಿರುವಂತಹ ಒಂದು ಪ್ಲಾಜಾ ಏನಿದೆ ಅದನ್ನು ಕೂಡ ನಾನೇ ಸ್ಟಿಚ್ ಮಾಡಿರೋದು. ಅದು ತುಂಬ ದಿನದ ಹಿಂದೆ ಹಾಕಿದ್ದೆ ಇದೇ ಪ್ಲಾಜಾನ, ಕೇಳಿದ್ರಿ ಎಲ್ಲಿ ತೊಗೊಂಡ್ರಿ ಅಂತ ಎಲ್ಲ ತುಂಬ ಜನ, ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಈ ಪ್ಲಾಜಾ ತುಂಬ ಕಷ್ಟ ಅನ್ಸೋದಿಲ್ಲ. ಪ್ಲಾಜಾ ಆಗ್ಬೋದು, ನಾನು ಹಾಕಿರುವಂಥ ಟಾಪ್ ಆಗ್ಬೋದು, ಯಾವುದೂ ಕಷ್ಟ ಆಗಲ್ಲ. ಕಾಲರ್ ಎಲ್ಲ ಇಟ್ಟು ಸ್ಟಿಚ್ ಮಾಡಿದ್ದೀನಿ, ನೀವು ನೋಡ್ಬೋದು ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಕೆಲವೊಂದು ಟೈಮ್ ನಮಗೆ ಈ ರೀತಿ ಬೇಕು ಪ್ಯಾಟ್ರನಲ್ಲಿ ಅಂದರೂ ಕೂಡ ಸಿಗೋದಿಲ್ಲ ನಮಗೆ. ಅದೇ ನಾವೇ ಸ್ಟಿಚ್ ಮಾಡಿದಾಗ ನಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆಲ್ಲ ಸ್ಟಿಚ್ ಮಾಡಿದಾಗ ಖಂಡಿತ ನೋಡುವಂತಹ ಜನ ನಮ್ಮನ್ನ ಕೇಳೇ ಕೇಳ್ತಾರೆ. ಇದನ್ನು ತುಂಬ ಸಲ ಕೇಳಿದ್ದಾರೆ, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ನಾನೇ ಸ್ಟಿಚ್ ಮಾಡಿದ್ದೀನಿ ಅಂದಾಗ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಎಲ್ಲರೂ. ನನಗೂ ಸ್ಟಿಚ್ ಮಾಡಿಕೊಡು ಅಂತ ತುಂಬ ಜನ ಕೇಳಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ತುಂಬ ಸಲ ನಾನು ಹಾಕೊಂಡಿರುವಂತಹ ಬಟ್ಟೆಗಳನ್ನ ವಿಡಿಯೋದಲ್ಲಿ ತೋರಿಸಿದಾಗ ಕೇಳೇ ಕೇಳಿರ್ತೀರ ನೀವುಗಳು, ಎಲ್ಲಿ ತಗೊಂಡ್ರಿ ಹೇಗೆ ಅಂತ. ಆಲ್ಮೋಸ್ಟ್ ನಾನು ಹಾಕುವಂತಹ ಟಾಪ್ಗಳಾಗಲಿ ಯಾವುದೇ ಆಗಲಿ ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಇವಾಗ ನೋಡ್ತಾ ಇದ್ದೀರಲ್ಲ, ಪ್ಲಾ ಪ್ಲಾಜಾ ಬಂದು ನರಿಗೆ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ, ಜಸ್ಟ್ ನರಿಗೆ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಸ್ಟಿಚ್ ಮಾಡ್ಕೊಂಡು ಜಸ್ಟ್ ಒಂದು ಹಾಫ್ ಆನ್ ಅವರಲ್ಲಿ ನಾವು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡುವಂತಹ ಒಂದು ಈಸಿ ಮೆಥಡ್ ಇದೆ ಇದು. ಖಂಡಿತ ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಸ್ಟಿಚಿಂಗ್ ವಿಡಿಯೋ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತೀನಿ. ಪಾಪ ತುಂಬ ಜನ ಬಂದು ಕೇಳ್ತೀರಾ, ನಂದೊಂದು ಪ್ರಾಬ್ಲಮ್ ಇದೆ ಸ್ಟಿಚಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಏನಪ್ಪ ಅಂತಂದರೆ, ನೀವು ಏನು ನೋಡ್ತಾ ಇದ್ದೀರಾ ಈ ಶರ್ಟ್ ವಿಡಿಯೋ ಏನಿದೆ, ಖಂಡಿತವಾಗಿಯೂ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋನ ಮಾಡ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ, ಏನಾಗುತ್ತೆ ಅಂದರೆ ನನಗೆ ಎಡಿಟ್ ಮಾಡೋದು ತುಂಬಾ ಬೋರಿಂಗ್ ಕೆಲಸ ಅಂದರೆ ಎಡಿಟ್ ಮಾಡೋದು ನನಗೆ, ಓಕೆನಾ. ನನಗೆ ಈ ಸ್ಟಿಚಿಂಗ್ ವಿಡಿಯೋನ ಎಡಿಟ್ ಮಾಡ್ತಾಯಿದ್ರೇ ನಂಗೆ ನಿದ್ದೆ ಬಂದುಬಿಟ್ಟಿರುತ್ತೆ. ಹಾಗಾಗಿ ನಾನು ಸರಿಯಾಗಿ ಎಡಿಟೇ ಮಾಡಿರಲ್ಲ. ಮಾಡೋಣ ಮುಂದೊಂದು ದಿನ ಮಾಡಿ ತೋರಿಸೋಣ ತೋರಿಸೋಣ ಅಂತ ಆ ವಿಡಿಯೋನ ಹಾಗೆ ಇಟ್ಕೊಂಡಿರ್ತೀನ. ಬಟ್ ನನಗೆ ಸ್ಟೋರೇಜ್ ಪ್ರಾಬ್ಲಮ್ ಆಗಿ ಏನು ಮಾಡ್ತೀನಿ, ಆ ವೀಡಿಯೋಸ್ ಎಲ್ಲ ತೊಗೊಂಡೋಗಿ ಡಿಲೀಟ್ ಮಾಡಿಬಿಟ್ಟಿರ್ತೀನಿ. ನಾನು ಈ ಶರ್ಟು ಸ್ಟಿಚ್ ಮಾಡಿದಾಗ ತುಂಬ ಆಸೆ ಪಟ್ಟು ನಾನು ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಕಟ್ಟಿಂಗಾಗಿ ಸ್ಟಿಚಿಂಗ್ ವಿಡಿಯೋ ಮಾಡ್ಕೊಂಡಿದ್ದೆ. ಬಟ್ ಎಡಿಟ್ ಮಾಡದೇ ಇರೋ ಕಾರಣ ಅದನ್ನ ಡಿಲೀಟ್ ಮಾಡಿದೆ. ನಾನು ಎಷ್ಟು ದಿನ ಇಟ್ಕೊಂಡ್ರು ಎಡಿಟ್ ಮಾಡಲ್ಲ ಬಿಡು ಅಂತೇಳಿ. ಬೇಕಾದ್ರೆ ಎಂಬ್ರಾಯ್ಡ್ರಿ ಬಗ್ಗೆ ಎಲ್ಲ ನಾನು ನೀಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ. ಬಟ್ ಸ್ಟಿಚಿಂಗ್ ಎಡಿಟ್ ಮಾಡಬೇಕಂದ್ರೆ ಯಾಕೆ ನಿದ್ದೆ ಬರುತ್ತೆ ಅಂತಲೇ ಗೊತ್ತಿಲ್ಲ ನನಗೆ. ಮೇ ಬಿ ನನ್ನದೇ ಪ್ರಾಬ್ಲಮ್ ಅದು. ಯಾಕೆಂದರೆ ಇಲ್ಲ ಪರವಾಗಿಲ್ಲ ಅವ್ರಿಗೆ ಅರ್ಥ ಆಗುತ್ತೆ ಅಂತ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ಹೆಂಗೆ ಅಂದರೆ ಇಲ್ಲ ಇನ್ನೂ ಡಿಫ್ರೆಂಟಾಗಿ ಮಾಡಬೇಕು, ಇನ್ನೂ ಇನ್ನೂ ಅರ್ಥ ಆಗೋ ರೀತಿ ಮಾಡಬೇಕು, ಸಿಕ್ಕಾಪಟ್ಟೆ ಈಸಿಯಾಗಿ ಅವ್ರಿಗೆ ಅರ್ಥ ಆಗೋ ರೀತಿ ಮಾಡಬೇಕು, ಎಡಿಟ್ ಮಾಡಬೇಕು ಅಂತ ಹಾಗೆ ಇಟ್ಟಿರ್ತೀನಿ ನೋಡಿ. ಅದು ನನ್ನ ಮೇಯ್ನ್ ಪ್ರಾಬ್ಲಮ್ಮು. ಪರವಾಗಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಯಾವ ರೀತಿ ಎಡಿಟಿಂಗ್ ಮಾಡೋದಕ್ಕೆ ಸಾಧ್ಯನೋ ಅದೇ ರೀತಿ ಎಡಿಟಿಂಗ್ ಮಾಡಿ ಖಂಡಿತ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಈಸಿಯಾಗಿ ನಿಮಗೆ ಅರ್ಥ ಮಾಡ್ಸೋದಕ್ಕೆ ಸಾಧ್ಯನೋ ಅಷ್ಟು ಈಸಿಯಾಗಿ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮೇ ಬಿ ನೀವು ಕೇಳ್ತೀರಾ ಅನ್ನೋ ಕಾರಣಕ್ಕೆ ಇದನ್ನ ಹೇಳ್ತಾ ಇದ್ದೀನಿ. ಇವಾಗ ಒಂದಷ್ಟು ಜನ ಕೇಳೇ ಕೇಳ್ತಾರೆ, ಈ ಶರ್ಟು ಮ್ಯಾಮ್ ಎಲ್ಲಿ ತೊಗೊಂಡ್ರಿ ಅಂತ. ಹಾಗಾಗಿ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇಲ್ವಾ ಸ್ವಲ್ಪ ಹಾಗೆ ಹೇಳಿ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಓಕೆ ಗೈಸ್, ಮಷಿನ್ಗೆ ಥ್ರೆಡ್ ಹಾಕೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಮಾಡಿದ್ದೆ. ಅದನ್ನು ಹೋಗಿ ಖಂಡಿತ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಹೋಗಿ ನೋಡಿ. ಯಾಕೆಂತಂದರೆ ನಿಮಗೆ ಯೂಸ್ ಆಗುವಂತಹ ಒಂದಿಷ್ಟು ವಿಚಾರಗಳನ್ನು ಅಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ತುಂಬ ಜನ ಅದನ್ನು ನೋಡಿ ವಿಡಿಯೋನ, ಅವರು ಸೇಮ್ ಅದೇ ರೀತಿ ಎಲ್ ಶೇಪ್ ಏನೇ ಒಂದು ಕಂಬಿ ಇದೆ ಅದ್ರ ಒಳಗಡೆಯಿಂದ ಹಾಕ್ತಾ ಇದ್ರಂತೆ. ಅವಾಗ ಓಕೆ ನಾನು ಹೇಳಿದ್ನ ಕೇಳ್ಬಿಟ್ಟು ಹೋಗ್ಬಿಟ್ಟು ನಾರ್ಮಲಾಗಿ ಅದನ್ನು ಬಿಟ್ಟು ಥ್ರೆಡ್ ಹಾಕೊಂಡು ಬಂದಿದ್ದಾರೆ. ನಾನು ಹೆಂಗೆ ಹೇಳಿದೆ ಆ ರೀತಿ ಥ್ರೆಡ್ ಹಾಕಿದ್ದಾರೆ. ಅವಾಗ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಅಂದರೆ ಎಂಬ್ರಾಯ್ಡ್ರಿ ಬರ್ತಾ ಇತ್ತಂತೆ. ಅವಾಗ ತುಂಬ ಜನ ಮೆಸೇಜ್ ಹಾಕಿದ್ರು ನನಗೆ, ತುಂಬಾ ಖುಷಿ ಆಯಿತು. ತುಂಬ thanks ma'am, ನಿಜವಾಗ್ಲೂ ನಿಮ್ಮಿಂದ ಒಳ್ಳೆ ಕೆಲಸ ಆಯಿತು ನನಗೆ. ಈ ರೀತಿ ಥ್ರೆಡ್ ಹಾಕೊಂಡು ತುಂಬಾ ತಲೆ ಕೆಡ್ತಾ ಇತ್ತು, ಸ್ಟಿಚಿಂಗ್ ಅಂದರೆ ಎಂಬ್ರಾಯ್ಡ್ರಿ ಚೆನ್ನಾಗಿ ಬರ್ತಾ ಇರಲಿಲ್ಲ ನನಗೆ, ಯಾಕೆ ಯಾಕೆ ಅಂತ ಇದೆ ಯಾವಾಗಲೂ. ತುಂಬಾ ಯೂಸ್ಫುಲ್ ಆದಂತಹ ಒಂದು ವಿಡಿಯೋ ಅಂತ ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೂಡ ಹೇಳಿದ್ರಿ. ಹಾಗೆಯೇ ವಾಟ್ಸಪ್ಪಲ್ಲಿ ಕೂಡ ತುಂಬ ಜನ ಮೆಸೇಜ್ ಮಾಡಿದರು. ಹಂಗಾಗಿ ಆ ವಿಡಿಯೋನ ಯಾರು ನೋಡಿಲ್ಲ ಹೋಗಿ ನೋಡಿ ಗೈಸ್. ಯಾಕೆಂದರೆ ತುಂಬ ಸಲ ಕಮೆಂಟ್ ಮಾಡ್ತಾನೆ ಇರ್ತೀರಾ, ಥ್ರೆಡ್ ಕಟ್ ಆಗ್ತಾ ಇರುತ್ತೆ, ಥ್ರೆಡ್ ಸರಿಯಾಗಿ ಬರ್ತಾ ಇಲ್ಲ, ವೈಟ್ ಥ್ರೆಡ್ ಬರ್ತಾ ಇರುತ್ತೆ ಅಂತೇಳಿ. ತೀರಾ ವೈಟ್ ಥ್ರೆಡ್ ಬಂದರೆ ನೀವು ಒಂದು ಟೆನ್ಷನ್ ಅಂತ ಮೇಲ್ಗಡೆ ಮಷಿನ್ ಮೇಲ್ಗಡೆ ಏನಿದೆ ಅದನ್ನು ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕೂಡ ಕ್ಲಿಯರಾಗಿ ಹೇಳ್ಕೊಡ್ತೀನಿ ನಾನು ಹೇಗೆ ಏನು ಅಂತ ಎಲ್ಲ ಹೇಳಿ ನೋಡೋಣ. ಅದನ್ನ ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿಯೂ ಕೂಡ ನಿಮ್ಗೇನು ಆಗಲಿಲ್ಲ ಅಂತಂದರೆ ಖಂಡಿತ ನಾನು ವಿಡಿಯೋ ಮಾಡ್ತೀನಿ.
ಓಕೆ ಗೈಸ್, ನೋಡಿದ್ರಲ್ಲ ವಿಡಿಯೋನ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿ ಒಂದು ನೋಟಿಫಿಕೇಶನ್ ನಿಮಗೆ ತಪ್ತಿರ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ love you, take care, bye bye.